ಈಗ
ನಿಮ್ಮ ಕಾಲದಲ್ಲಿ ಮುಚ್ಚಿದ್ವಿ ಗಂಗಾ ಕಲ್ಯಾಣವನ್ನ ಶಾಶ್ವತವಾಗಿ ಮುಚ್ಚಿದ್ವಿ ಅಂತ ಹೇಳಿ.
ಮಹಾದೇವನ ತಲೆಯಲ್ಲಿ ಗಂಗೆ ಎತ್ತಳಲ್ಲ, ಆ ಗಂಗೆನ ನಾಪತ್ತೆ ಮಾಡಿಬಿಟ್ಟಾರೆ ಇವರು ಮಹಾದೇವ.
ಮಾನ್ಯ ಅಧ್ಯಕ್ಷರೇ, ಈ ಸರ್ಕಾರ
ಅಲ್ಲ,
ಹೇಳ್ತಾರೆ.
ನಿಮಿಷ.
ದಲಿತ ಸಚಿವರಾಗಿ ದಲಿತರಿಗೆ ಪ್ರಯೋಜನ ಇಲ್ಲದಿದ್ರೆ ಏನು ಪ್ರಯೋಜನ?
ಮಹಾದೇವಪ್ಪ ಮಹಾದೇವಪ್ಪ ಅಂತ ಮಹಾದೇವಪ್ಪ ಅಲ್ಲಿ ಮಲೆ ಮಹದೇಶ್ವರ ಏರಿಯಾದಿಂದ ಬಂದವರು. ಆ ತಲೆ ಮೇಲೆ ಗಂಗೆ, ಇಲ್ಲಿ ನೋಡಿದ್ರೆ ಬರಗಾಲ.
ಇಲ್ಲ ಇಲ್ಲ,
ನೀರೇ ಇಲ್ಲ, ನೀರೇ ಇಲ್ಲ. ಅವ್ರ ನಾಯಕರು ಬೇರೆ.
ಇಲ್ಲ, ಒಳ್ಳೆ ಮಳೆ.
ನಮ್ಮ ಅಲ್ಲಲ್ಲ, ನಮ್ಮ ಡೆಪ್ಟಿ ಸಿಎಂ ಬೇರೆ ಹೋಗಿ ಗಂಗೆಯಲ್ಲಿ ಮುಳುಗ್ಬಿಟ್ಟು ಬಂದ್ಬಿಟ್ಟವ್ರೆ. ಗಂಗೆಯಲ್ಲಿ ಮುಳುಗ್ ಬಂದವ್ರೆ. ಆ ಕರ್ಮ ಕಳೀಲಿ ಅಂತೇಳಿ ಕರ್ಮ ಸುತ್ತಿಸ್ಕೊಂತ ಇದ್ದೀರಾ ನೀವು ಕರ್ಮನ.
ಕುತ್ಕೊಳ್ರಿ, ಎಲ್ಲ ಹೇಳ್ತಾರೆ.
ಸರ್, ಅಷ್ಟ್ ಕಮ್ಮಿ ಟಾರ್ಗೆಟ್ ಇದ್ರೆ
ಕರ್ಮ ನಿಮ್ಮ ಮೇಲೆ ಬರ್ತಾ ಇದೆ ಈಗ.
ಸರ್,
ನಿಮ್ಮಂತ ಹಿರಿಯ ಸದಸ್ಯರು ಈ ತರ ಆದ್ರೆ
ಇಲ್ಲ, ಅದಕ್ಕೆ ಮಂತ್ರಿಗಳು ಹೇಳಬೇಕು ಸದನದಲ್ಲಿ ಒಂದು 50 60 ಕೊಡ್ತೀವಂತ ಮಾತು ಕೊಡ್ಬೇಕು.
ಟಾರ್ಗೆಟ್ ಸ್ವಲ್ಪ ಜಾಸ್ತಿ ಮಾಡ್ಬೇಕು ಸರ್. ಟಾರ್ಗೆಟ್ ಸ್ವಲ್ಪ ಹೆಚ್ಚು ಮಾಡ್ಬೇಕು ಸರ್.
ಈ ವರ್ಷದಿಂದ ಕೊಡ್ತೀವಿ ಅಂತ ಹೇಳಿ.
ಪಾಪ್ಯುಲೇಷನ್ ಬೇಸ್ಡ್ ಆದ್ರೂ ಟಾರ್ಗೆಟ್ ಮಾಡಿದ್ರೆ.
ಹೇಳಿದ್ರಿ, ಹೇಳ್ತಾರೆ, ಉತ್ತರ ಹೇಳ್ತಾರೆ ಅವರು.
ಮಾನ್ಯ
ಉತ್ತರ ಹೇಳ್ತಾರೆ, ಕುತ್ಕೊಳ್ರಿ.
ಗಂಗಾ ಕಲ್ಯಾಣ ಬಡತನ ಹೋಗುತ್ತೆ, ಗಂಗಾ ಕಲ್ಯಾಣ ಕೊಡೋದ್ರಿಂದ ಬಡತನ ಹೋಗುತ್ತೆ ಅನ್ನೋದನ್ನ ಈ ಸರ್ಕಾರ ಅರ್ಥ ಮಾಡ್ಕೋಬೇಕು.
ಸರ್, ಅದಕ್ಕೆ
ನೀವು ಗಂಗೆ ಬಗ್ಗೆ ಅಪಪ್ರಚಾರ ಮಾಡಿ ಗಂಗೆ ಬಗ್ಗೆ ಅವಹೇಳನ ಮಾತಾಡ್ತೀರಿ, ಗಂಗಾ ಕಲ್ಯಾಣ ಕೊಡ್ಲಿಕ್ಕೆ ಮೀನಾಮೇಷ ಎಣಿಸ್ತೀರಿ. ಮಹಾದೇವಪ್ಪನವರೇ ಇಷ್ಟು ಅಸಹಾಯಕರಾದ್ರೆ ಇನ್ನು ಉಳಿದ ಸಚಿವರ ಪರಿಸ್ಥಿತಿ ಏನು?
ಅಲ್ಲ, ಹೇಳ್ತಾರೆ. ಮಂತ್ರಿಗಳು ಉತ್ತರವನ್ನ ಹೇಳ್ತಾರೆ.
ನನಗೆ ಅವ್ರ ಬಗ್ಗೆ ಬಹಳ ಚಿಂತೆ. ನೀವೇ ಇಷ್ಟು ಅಸಹಾಯಕರಾದ್ರೆ ಏನ್ ಪರಿಸ್ಥಿತಿ?
ಮಂತ್ರಿಗಳು ಉತ್ತರ ಹೇಳ್ತಾರೆ.
ಇಲ್ಲಿ ಕೇಳ್ರಿ ನೀವು.
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದ್ ನಿಮಿಷ.
ಮಾಡ್ತಿರಲ್ಲ.
ಗಂಗಾ
ಮಹಾದೇವಪ್ಪನವರು ಘೋಷಣೆ ಮಾಡಿಬಿಡ್ಲಿ, ನಮ್ ಸರ್ಕಾರ ಬಂದ್ರ ಮೇಲೆ ದಲಿತರ ಬಡತನ ಹೋಗಿದೆ, ಈ ಫಲಾನುಭವಿಗಳನ್ನ ಜಾಸ್ತಿ ಆರಿಸುವ ಅವಶ್ಯಕತೆ ಇಲ್ಲ ಅಂತ ಡಿಕ್ಲೇರ್ ಮಾಡಿಬಿಡ್ಲಿ ರಾಜ್ಯಕ್ಕೆ, ಅದು ಸರಿ ಹೋಗುತ್ತೆ.
ಇಲ್ಲ.
ಇಲ್ಲ ಅಂದ್ರೆ ಈ ರೀತಿ ಕೊಟ್ಟು ಏನು ಪ್ರಯೋಜನ ಆಗುತ್ತೆ?
ಕೊಡ್ತಾರೆ ಕೊಡ್ತಾರೆ ಸರ್. ಸ್ವಲ್ಪ ಕುಂದ್ರಿ ಮಂಜಣ್ಣ, ಕುಂದ್ರಿ.
ಹೇಳಿ ಹೇಳಿ.
ಅಲ್ಲ, ಹೇಳ್ತಾರೆ ಉತ್ತರ, ಮನಪರ ಕುಂದ್ರಿ.
ಪೂರಕವಾಗಿ ಈ ಗಂಗಾ
ಉತ್ತರ ಹೇಳಕ್ಕ ಉತ್ತರ ಹೇಳ್ಬೇಕಲ್ಲ, ಈಗ ಹೇಳಿದಾರೆ ಸರ್.
ಸರ್,
ಸರ್, ನಾನು ಒಂದು ಹೇಳ್ತೇನೆ, ಕುತ್ಕೊಳ್ರಿ ಸ್ವಲ್ಪ, ಒಂದ್ ನಿಮಿಷ, ಒಂದೇ ನಿಮಿಷ.
ಸರ್, ಅದಕ್ಕೆ ಪೂರಕವಾಗಿ ಮಂತ್ರಿಗಳ ಗಮನಕ್ಕೆ ನಾನು ತರುವಂತದ್ದು, ಗಂಗಾ ಕಲ್ಯಾಣ 1, 2, 3 ಬಂದ್ರು ನಾವದನ್ನು ಶಾಸಕರ ಅಧ್ಯಕ್ಷತೆಯಲ್ಲಿ ಪಾಸ್ ಮಾಡಿದ್ರೆ ಅಧಿಕಾರಿಗಳು ಪುನಃ ಅದನ್ನು 15 ಸಲ ಸತಾಯಿಸ್ತಾರೆ. ಮೊನ್ನೆ ತಾನೇ ನಾನು ಒಬ್ಬ ಅಧಿಕಾರಿಗೆ ನಾನು ಮಂಗಳೂರಿನಲ್ಲಿ ಗಲಾಟೆ ಮಾಡಿದ್ದೇನೆ. 4 ವರ್ಷದಿಂದ ಹೋಗ್ತಾ ಇದ್ದೇನೆ ಅಂತ ಹೇಳ್ತಾರೆ. ನಾವು ಪಾಸ್ ಮಾಡಿದ್ದೇವೆ, ಎಲ್ಲ ಆಗಿದೆ, 3,000 ಕೊಡು, 2,000 ಕೊಡು, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಇದು ಎಂತದು ಅದು ಕೋರ್ಟ್ ಸರಿ ಇಲ್ಲ, ಗಿಡ್ ಸರಿ, ಈಗ ಸತಾಯಿಸ್ತಾ ಇದ್ದಾರೆ. ಕೊಟ್ಟದ್ದನ್ನು ಕೊಡ್ಲಿಕ್ಕೆ ಬಿಡುವುದಿಲ್ಲ. ಅವರ ಗಮನಕ್ಕೆ ತಂದದ್ದು ನಾನು
ಸರ್, ಮಾನ್ಯ ಮಂತ್ರಿಗಳು ಸರ್, ಒಂದೇ ಒಂದ್ ಹೇಳ್ತಾರ್ರಿ, ಉತ್ತರ ಹೇಳ್ತಾರೆ, ಕುತ್ಕೊಳ್ರಿ, ಹೇಳ್ತಾರೆ. ಅಲ್ಲ, ಅವ್ರು ಹೇಳಕ್ಕಾರ ಬಿಡ್ರಲ್ಲ.
ಸ್ಪೀಕರ್ ಸಾಹೇಬ್ರ ಏನ್ ಹೇಳತ್ತಾರ ಹೇಳ್ರಿ ಹೇಳಿ ಸರ್.
ಹೇಳಿ ಹೇಳಿ, ಹೇಳಿದ್ರೆ ಹೇಳಿ, ಹೇಳಿದ್ರು ನೋ ಪ್ರಾಬ್ಲಮ್.
ಸರ್, ಹೇಳಿ ಸರ್.
ಸರ್, ಈಗ ನಾನು ಹೇಳೋದೇನು ಅಂದ್ರೆ ಸರ್, ಕಂಟಿನ್ಯೂ ವರ್ಷ ವರ್ಷ ಆನ್ಲೈನ್ ಅರ್ಜಿನ ಕಾಲ್ ಮಾಡ್ತೀವಿ.
ಹೇಳಪ್ಪ,
ಹಳೆ ಅರ್ಜಿಗಳೇ 1,000 ಪೆಂಡಿಂಗ್ ಇರ್ತಾವೆ. ನಾನು ಹೇಳೋದು ಅಟ್ಲೀಸ್ಟ್ ಅದ್ರಲ್ಲಿ 50% ಫುಲ್ಫಿಲ್ ಆಗೋ ತನಕ ಹೊಸ ಅರ್ಜಿನ ಕಾಲ್ ಮಾಡೋದು ಬೇಡ ಅಂತ. ಯಾಕೆಂದ್ರೆ ಎಲ್ಲ ಆನ್ಲೈನ್ ಅರ್ಜಿ ಹಾಕೊಂಡಿರ್ತಾರೆ, ನಮಗ್ ಸಿಗುತ್ತೆ ನಮಗ್ ಸಿಗುತ್ತೆ ಅಂತೇಳಿ. ಈ ಲಾಸ್ಟಿಗೆ ಸೆಲೆಕ್ಷನ್ ಆದಾಗ ಎಲ್ಲ ನಿಷ್ಠುರ ಗಲಾಟೆ ಸರ್. ಹಂಗಾಗಿ ಹಳೆ ಅರ್ಜಿಗಳನ್ನ ಕ್ಲಿಯರ್ ಮಾಡೋ ತನಕ ಹೊಸದ್ ಕರಿಬೇಡಿ ಸರ್ ದಯವಿಟ್ಟು.
ಅಲ್ಲ, ಸನ್ಮಾನ್ಯ ಸಭಾಧ್ಯಕ್ಷರೇ, ಸಚಿವ
ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಡಳಿತ ಪಕ್ಷದ ಶಾಸಕರು ಯಾರೂ ಎದ್ದು ನಿಂತು ಮಾತಾಡೋದಿಲ್ಲ ಅಂತ ಹೇಳಿದ್ರೆ ಅವರೆಲ್ಲರೂ ಈ ವಿಷಯದಲ್ಲಿ ನಮ್ಮೊಟ್ಟಿಗೆ ಸಹಮತ ಇದ್ದಾರೆ ಅಂತ ಅರ್ಥ.
ಆಯ್ತು ಬಿಡಿ ಸರ್, ಹೇಳಿ ಸರ್.
ಹಳೆ ಅರ್ಜಿಗಳೆಲ್ಲ ನಿಮ್ ಸರ್ಕಾರದ್ದೇ ಪೆಂಡಿಂಗ್ ಇರೋದು, ನಮ್ ಸರ್ಕಾರದ ಅಲ್ಲ.
ಸರ್ಕಾರ
ಅಲ್ಲ, ಅದು ಸತ್ಯ, ಅದು ಸತ್ಯ, ನೀವು ಒಪ್ಕೊಳ್ಳಿ.
ಯಾವ ಸರ್ಕಾರ ಈ ಸರ್ಕಾರ ಮಾಡಕ್ ಹೋಗ್ಬೇಡಿ. ಆಯ್ತು, ಹಿಂದಿನ ಅವಧಿ ಎಷ್ಟು ಕೊಡಿ, ಈ ಅವಧಿ ಎಷ್ಟು ಕೊಡಿ, ನೋಡ್ತೀರಾ ನೀವು?
ಹೇಳಕ್ ನಿಂತಿದ್ದಾರೆ, ಕೂತ್ಕೊಳ್ರಿ. ಅಲ್ಲ,
ಹಳೆ ಅರ್ಜಿಗಳೆಲ್ಲ
ನಮ್ ಸರ್ಕಾರ ಇರ್ಬೇಕು ಟಾರ್ಗೆಟ್ ಎಷ್ಟಿತ್ತು, ಈ ಸರ್ಕಾರ ಬಂದ್ಮೇಲೆ ಟಾರ್ಗೆಟ್
ಇಲ್ಲ, ಅದು ಉತ್ತರನೇ ಹೇಳ್ಬೇಕಲ್ಲ, ಹೇಳಕ್ಕೆ ಅವಕಾಶ ಕೊಡ್ರಿ. ಉತ್ತರ ಹೇಳಕ್ ನಿಂತಿದ್ದಾರೆ. ಅಲ್ಲ, ಅವ್ರು ಕೇಳೋದ್ರಿಂದ ಸ್ವಲ್ಪ ಚಂದ್ರು, ಕೂತ್ಕೊಳ್ರಿ.
ಏ ದುರ್ಯೋಧನ ಬಿಡಪ್ಪ. ಏ ಸುನೀಲ್,
ಅಲ್ಲಮ್ಮ, ನೀವು ಅಲ್ಲೇ ಮಾತಾಡ್ತೀರಿ, ಮಂತ್ರಿಗಳೆಲ್ಲ ಇಲ್ಲಿ ಉತ್ತರ ಹೇಳಕ್ ನಿಂತಾರೆ.
ಅಲ್ಲ, ಅದನ್ನ ವಾಪಸ್ ಅಂದ್ಬಿಟ್ಟು
ಅಲ್ಲ, ಮಂತ್ರಿಗಳೆಲ್ಲ ಕೇಳ್ರಿ, ಇಲ್ಲಿ ಮಂತ್ರಿಗಳು ನಿಂತಾರೆ, ಉತ್ತರ ಹೇಳ್ತಾರೆ. ಒಂದು 2 ನಿಮಿಷ ಕೂತ್ಕೊಳ್ಳಿ ಸರ್, ತಾಳ್ಮೆಯಿಂದ ಕೇಳ್ರಲ್ಲ. ಸರ್, ಸರ್ ಉತ್ತರ ಹೇಳಿ ಸರ್.
ಆಯ್ತಾ?
ಆಯ್ತಾಯ್ತಾಯ್ತು.
ಈಗ ಮಾನ್ಯ ಉಪಾಧ್ಯಕ್ಷರೇ, ನಮ್ಮ ಡಾಕ್ಟರ್ ಚಂದ್ರು ಅವರು ಅವ್ರ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಕೇಳಿದ್ರು, ಅದನ್ನ ಕ್ಲಿಯರ್ ಮಾಡಿದ್ದೀನಿ. ಒಂದೆರಡು ಬೋರ್ವೆಲ್ ಕೊಡಬೇಕು because of administrative ಮತ್ತು ಇನ್ಕನ್ವೀನಿಯನ್ಸ್ ಆದ್ರಿಂದ ಆಯ್ತಾಯ್ತು ಹೇಳ್ತೆ.
ರಾಜ್ಯದೇ ಹೇಳಿ.
ಬಟ್ ಒಟ್ಟಾರೆ ನಮ್ಮ ಎಲ್ಲ ಮಾನ್ಯ ಸದಸ್ಯರ ಅಭಿಪ್ರಾಯನು ಗಂಗಾ ಕಲ್ಯಾಣ ಸಂಖ್ಯೆನ ಹೆಚ್ಚು ಮಾಡಿ, 1 2 ಕೊಡ್ತಾ ಇದ್ದಾರೆ ಒಂದು ಕ್ಷೇತ್ರಕ್ಕೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾ ಇದ್ದಾರೆ. ಈ ಕಡೆಗೂ ಅಭಿಪ್ರಾಯ ಇದೆ, ಆ ಕಡೆಗೂ ಇದೆ. ವಾಸ್ತುಸ್ಥಿತಿ ಏನಂದ್ರೆ, ಲ್ಯಾಂಡ್ ಪರ್ಚೇಸ್ ಸ್ಕೀಮು ಮತ್ತು ಗಂಗಾ ಕಲ್ಯಾಣ ಮಾಡಿದ್ದೇ ಕಾಂಗ್ರೆಸ್ ಸರ್ಕಾರ. I'll come to the point.
ಉತ್ತರ ಕೊಡ್ಲಿ ಅವರೇ, ಚಂದ್ರ ಅವರು ಉತ್ತರ ಕೊಡ್ಲಿ.
ಕೇಳಿಲ್ವಾ?
ಪ್ರತಿಯೊಂದು ಒಂದೊಂದು ಶಬ್ದ ಶಬ್ದ ಎಂದು ಮಾತ್ರ ಉತ್ತರ ಸಿಗ್ತಾ ನಿಮ್ಗೆ.
ಮಾಡಲೇಬೇಕಾದಂತ ಸಲಹೆಗಳನ್ನು ಮಾಡಕ್ಕೆ ಪ್ರಯತ್ನ ಮಾಡ್ತೀನಿ.
ಆಯ್ತು, ಪರಿಹಾರ
I have taken all your suggestion very sportively. Whatever is possible to implement, I will also try to implement. I am not doing politics, I am not speaking politics. So ಇದರಿಂದ ಇದು ಮಾಡಿದ್ದ ಉದ್ದೇಶನೇ ಅವ್ರನ್ನ ಬಿಲೋ ಪಾವರ್ಟಿ ಲೈನಿಂದ ಮೇಲೆ ಎತ್ತಬೇಕು ಅಂತೇಳಿ. ಅವ್ರಿಗೆ ಸುಮಾರು ಲ್ಯಾಂಡ್ ಪರ್ಚೇಸಲ್ಲಿ 70,000 ಎಕರೆ ಪರ್ಚೇಸನ್ನು ಮಾಡಿ ಅಷ್ಟಕ್ಕೆ ಅವ್ರಿಗೆಲ್ಲ ಬೋರ್ವೆಲ್ ಕೊಟ್ಟು ಅಪ್ಲಿಫ್ಟ್ ಮಾಡೋಕ್ಕೆ ಸುಮಾರು ಪ್ರಯತ್ನಗಳಾಗಿದೆ. ಇಷ್ಟು 1991ರಿಂದ ಲ್ಯಾಂಡ್ ಪರ್ಚೇಸ್ ಸ್ಕೀಮ್ ಬಂತಿರಿಂದ ಕರ್ನಾಟಕದಲ್ಲಿ nearly 70,000 acres of land is being purchased. The borewells were drilled. Electrification is been done. They are cultivating. But still, there is a large population left without borewells. There are families without land.
ಇಲ್ಲ ಇದ್ದಾವೆ, ಇದೆಲ್ಲ ಇದಿಲ್ಲ. ಎಲ್ಲರದು ಈಗ ನಮ್ದೇನು ಬಡತನ ಹೋಗ್ಬೇಕು, ಕೇಂದ್ರ ಸರ್ಕಾರ ಇರಲಿ ರಾಜ್ಯ ಸರ್ಕಾರ ಆಗಲಿ, ನಮ್ಮ ಕಾನ್ಸ್ಟಿಟ್ಯೂಷನ್ ಎಲ್ರಿಗೂ ಸಮಾನತೆ ಸಮಾನ ಅವಕಾಶ ಕೊಡಿ ಅಂತ ಸಿಗಬೇಕು. ಆದರೆ ನಿಮ್ಮನ್ನ ಕೇಳೋದು ಸರಿ ಇಲ್ಲ ಅಂತ ನಿಮ್ಮ ಸಲಹೆಗಳು ಹೆಚ್ಚು ಕೊಡಬೇಕು ಅಂತ ಹೇಳಿದ್ ಈ ಕಡೆನೂ ಅದೇ ಇದೆ, ಇಲ್ಲೂ ಅದೇ.
ಆಯ್ತು, ಈಗ ಯಾರ್ದು ನಡೀತಾ ಇದೆ?
ಅದನ್ನು ನಾವು ನಮ್ಮ ಸರ್ಕಾರ ಈ ಸಾರಿ ಮುಂದಿನ ಇದರಲ್ಲಿ ಮಾಡಿ, ಯಾಕೆ ಇದು ಡಿಲೇ ಆಯಿತು ಅಂದರೆ ಕಳೆದ 22, 20, 21, 22, 23ರಲ್ಲಿ ಅಲ್ಲಿ ಡ್ರಿಲ್ಲು 16 ಜನನೋ 18 ಜನನೋ ಇದ್ದರು. ಅವರೆಲ್ಲ ಏನು ಗಲಾಟೆ ಇತ್ತು, ಸ್ಕ್ಯಾಮ್ ಆಯಿತು, ನಿಲ್ಲಿಸಿದ್ರು, ಅದೆಲ್ಲ ಅಕ್ಯುಮುಲೇಟ್ ಆಯಿತು, ನಿಂತೋಯ್ತು. ಸುಮಾರು 18,000 ಬೋರ್ವೆಲ್ಗಳು ಕೊಡೆದು ಸ್ಟೇ ಆಯಿತು. ಈಗ ಡ್ರಿಲ್ ಮಾಡೋಕ್ಕೆ ಶುರು ಮಾಡಿದ್ದೀವಿ. This was happened in the previous government. I don't want to blame anybody. ಅದಾಯಿತು, ಆಮೇಲೆ ಕೋರ್ಟ್ ಅದೆಲ್ಲ ಕ್ಲಿಯರ್ ಮಾಡಿದ್ರು. ಅದನ್ನು 18,000 ಬೋರ್ವೆಲನ್ನು ಡ್ರಿಲ್ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಈಗಿನ ಅವಧಿನಲ್ಲಿ ಕಡಿಮೆ ಇದೆ, ಏಳೇಳು ಬರ್ತಾ ಇದೆ ಒಂದೊಂದು ಕ್ಷೇತ್ರಕ್ಕೆ. ಅದು ಎಲ್ಲ ಸೇರಿಸಿ ಎಲ್ಲ.